ಏನ್ರಿವ?
ಹೆಂಗಪ್ಪ ಅಂತ ಕೇಳಿದ್ರ, ಒಂದು ಊರ ಒಳಗ ಇಬ್ಬರ ಗಂಡ ಹೆಂಡತಿದ್ರು. ಬಾಳ ಬಡತನ ಪರಿಸ್ಥಿತಿ ಒಳಗ ತಮ್ಮ ಸಂಸಾರ ತಮ್ಮ ಪ್ರಪಂಚನ ನಡ್ಸ್ಕೊಂಡು ಹೋಗ್ತಿದ್ರು.
ಹೌದು.
ಆದ್ರೆ ಇದಿ ಕಾಡು ಕಾಲಕ್ಕ ಭಗವಂತ ಕಣ್ಣು ತೆಗೆದು ನೋಡಲಿಲ್ಲ, ಆ ಹೆಣ್ಣು ಮಗಳಿಗೆ ಮಕ್ಕಳಾಗಲಿಲ್ಲ.
ಹೌದು, ಅವಾಗ ಏನಾತ್ರಿವ?
ಆ ಹೆಣ್ಣು ಮಗಳು 1 ವರ್ಷ ಹೋಯ್ತು, 5 ವರ್ಷ ಹೋಯ್ತು, 10 ವರ್ಷ ಹೋಯ್ತು, 12 ವರ್ಷ ಹೋತು.
ಹೌದ್.
ಆ ಹೆಣ್ಣು ಮಗಳಿಗೆ ಕಿವಿಗೆ ಒಂದು ಶಬ್ದ ಬಿತ್ತು.
ಏನ್ರಿವ ಅದು ಶಬ್ದ?
ಮಕ್ಕಳ ಬೇಕಾದ್ರ ಪಟ್ಟಣಕ್ಕ ಬರ್ರಿ, ಪಟ್ಟಣದ ಕೆಳಗ ಅರಕೇರಿ, ಅರಕೇರಿ ಊರಾಗ ಅಮೋಘ ಸಿದ್ಧ ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಕೊಡ್ತಾನಂತೇಳಿ ಶಬ್ದ ಬಿತ್ತು.
ಹೌದು.
ಆ ಹೆಣ್ಣು ಮಗಳು ಓಡೋಡಿ ಓಡೋಡಿ ಮುಮ್ಮೆಟ್ಟು ಗುಡ್ಡದ ಮ್ಯಾಗ ಅಮೋಘ ಸಿದ್ಧಗ ಬೇಡ್ಕೊಂಡು
ಹೌದು. ಏನ್ ಬೆಳ್ಕೊತಾರಿವ?
12 ವರ್ಷಕ್ಕ ಒಂದು ಪಟ್ಟು ಮುಗಿದ ಮ್ಯಾಗ ಒಂದು ಗಂಡ ಮಗುವಿಗೆ ಜನ್ಮ ಕೊಟ್ಟಳು.
ಹೌದು.
ಬಡತನ ಪರಿಸ್ಥಿತಿ ಒಳಗ ಮಗನನ್ನ ಸಾಕಿ ಸಲುವಿದ್ರು, ದೊಡ್ಡವನು ಮಾಡಿದ್ರು.
ಅವಾಗ ಏನಾತ್ರಿವ?
ಮಗನನ್ನ ಸಾಲಿಗೆ ಹಚ್ಚಬೇಕು, ಸಾಲಿ ಕಲಿಸ್ಬೇಕು, ನನ್ನ ಮಗನಿಗೆ ನೌಕರಿ ಹಿಡಿಸ್ಬೇಕಂತ ತಿಳ್ಕೊಂಡು ಊರ ಗೌಡನ ತೆಕ್ಕ ಜೀತ ನಿತ್ತ ಮಗನನ್ನ ಸಾಲಿ ಕಲಿಸಿದ್ರು. ಸಾಲಿ ಕಲಿತ ಬೆಳಕ ನೌಕರಿ ಹಿಡಿಸಿದ್ರು.
ಹೌದು. ಹೌದ್, ಅವಾಗ ಏನಾಕೈತ್ರ ಮುಂದ?
ನೌಕರಿ ಹಿಡಿಸಿದ್ದ ಮಗನಿಗೆ ತಕ್ಕ ಹೆಣ್ಣು ತೆಗಿಬೇಕಂತ ತಿಳ್ಕೊಂಡು ನೂರಾರು ಊರು ಸುತ್ತಾಡಿ ಚಂದಂತ ಹೆಣ್ಣ ಕನ್ಯಾ ತೆಗೆದು ಮಗನಿಗೆ ಮದುವೆ ಮಾಡಿದ್ರು.
ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಚಂದಂಗಿ ಕೇಳ್ರಿ. ಇವತ್ತು ಹೆಂಗ ಪಾತ್ ಕೇಳಿದ್ರೆ ಹಿಂದಕ್ಕಿನ ಕಾಲದಾಗಿತ್ತ ಸಿದ್ದೋನ, ಹಿಂದಕ್ಕ ಮಾಡಿ ಮುಂದ್ ಕಳೀದಿತ್ತು.
ಏನಿತ್ರಿವ? ಹೌದು.
ಆದ್ರೆ ಈಗ ಹೆಂಗಪ್ಪ ಅಂತ ಕೇಳಿದ್ರ ಈಗ ನಾವೇ ಮಾಡಿ ನಾವೇ ಕಳೀದದ.
ಈಗ ಹಂಗ್ರಿವ? ಹೌದು ಹೌದು.
ಮೈಕ್ ಒಂದ್ ಸ್ವಲ್ಪ ಈ ಕಡೆ ತಿರುಗಿಕೊಂಡು ಅನ್ನ ಸೌಂಡ್ ಕಡಿಮೆ ಇಡ್ರಿ. ಆ ಸೌಂಡ್ ಬಾಕ್ಸ್ ಆ ಕಡೆ ತಿರುಗಿಸ್ರಿ, ಇಲ್ಲ ಸೌಂಡರ ಕಡಿಮೆ ಇಡ್ರಿ.
ಹೌದು.
ಹಲೋ, ಹಾ ಇರ್ಲಿ ಬಿಡ್ರಿ. ಎಲ್ಲಿಗೆ ಬಿಟ್ಟಿನಿ?
ಅವ್ರನ್ನ ಕೇಳಿ ಸೋಣ್ಣ ಅವ್ರನ್ನ.
ಮಗನಿಗೆ ನೌಕರಿ ಹತ್ತಿದ ಮ್ಯಾಗ ಸುಂದರವಾದ ಒಂದು ಕನ್ಯೆ ತೆಗೆದು ಮಗನನ್ನ ಮದುವೆ ಮಾಡಿದ್ರು.
ಹೌದು.
ಎರಡು ಮಗನ ಮತ್ತ ಸೊಸಿನ ಮನಿ ತುಂಬಿಸ್ಕೊಂಡ್ರು. ಇಟ್ಟೆಲ್ಲ ಆಗುದಕ್ಕ ಮುದುಕ ಮುದುಕಿಗೆ ವಯಸ್ಸಾಗಿ ಬಿಟ್ಟಿತ್ತು.
ಅವಾಗ ಏನಾತ್ರಿವ ಮುಂದ?
ಹಿಂಗೆ ಹೋಯ್ತು, 5 ವರ್ಷ ಹೋಯ್ತು, 10 ವರ್ಷ ಹೋಯ್ತು. ಮುದುಕ ಮುದುಕಿ ದುಡುದು ದುಡುದು ಎಲು ಸಣ್ಣಾಗಿ ನೆಲ ಹಿಡಿದು. ಆದ್ರ ಸೊಸಿ ಇದ್ದಕ್ಕಿ ಮನಿಗೆ ಮಗಳಾಗಿ ಬರ್ತಾಳಂತೇಳಿ ಮುದುಕ ಮುದುಕಿ ತಿಳ್ಕೊಂಡಿದ್ದು ಕರೆ, ಆ ಸೊಸಿ ಮನೆಗೆ ಮಗಳಾಗಿ ಬರಲಿಲ್ಲ, ಇದಿಯಾಗಿ ಬಂದಳು.
ಏನಾಗಿ ಬಂದ್ರಿವ? ಹೌದು.
ಅವಾಗ ಒಂದು ದಿನ ಏನಾಗಿತ್ತಪ್ಪ ಅಂತ ಕೇಳಿದ್ರ, ದಿನಂಪ್ರತಿ ಗಂಡ ಡ್ಯೂಟಿ ಹೋಗ್ತಿದ್ದ ಬರ್ತಿದ್ದ.
ಏನಾತ್ರಿವ? ಹೌದ್.
ಯಾವಾಗ ಗಂಡ ಮನ್ಯಾಗಿರ್ತಾನಲ್ಲ ಅವಾಗ ಅಟ್ಟೆ ಅತ್ತಿ ಮಾವಗ ರೊಟ್ಟಿ ಕೊಡ್ತಿದ್ದಳು.
ಹೌದು.
ಯಾವಾಗ ಗಂಡ ಡ್ಯೂಟಿ ಹಾಕಿದ್ದಲ್ಲ, ಅತ್ತಿ ಮಾವನ ಈ ಕಡೆ ವಿಚಾರನೂ ಮಾಡ್ತಿದ್ದಿದ್ದಿಲ್ಲ.
ಹೌದ್ರಿವ ಹೌದು.
ಅಂತ ಪರಿಸ್ಥಿತಿ ಒಳಗ ಒಂದ್ ದಿನ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಗಂಡ ಡ್ಯೂಟಿಗೆ ಹೋದ ಕೂಡ್ಲೆ ಹೆಂಡ್ತನಕ್ಕಿ ತೆಲಿಗೆ ಅರಿಬಿ ಕಟ್ಕೊಂಡು ಮಂಚದ ಮ್ಯಾಗ ಮಕ್ಕೊಂದು ಬಿಟ್ಲು.
ಏನಾಗಿತ್ರಿವ? ಹೌದು.
ಸಾಯಂಕಾಲ 5 ಗಂಟೆ ಆಗಿತ್ತು.
ಅವಾಗ ಏನಾಕತ್ರಿವ?
ಗಂಡ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದ ಮೊದಲು ಸೀದಾ ತಾಯಿ ತಂದೆ ಹತ್ತಿರಕ್ಕೆ ಹೋದ.
ಹೌದ್.
ಯವ್ವ ಮುಂಜಾನೆಯಿಂದ ಊಟ ಮಾಡಿ ಇಲ್ಲ, ನೀ ಆರಾಮದಿ ಇಲ್ಲ ಅಂತೇಳಿ ತಾಯಿನ ಅನುತನು ಕೇಳಾಕತ್ತಿದ್ದ.
ಹೌದು.
ಆದ್ರ ತಾಯಿ ಮನಸ್ಸಿನ್ಯಾಗ ಹೇಳಲಾರ್ದಷ್ಟು ಕಷ್ಟ ಇತ್ತು, ಹೇಳಲಾರ್ದಷ್ಟು ಸಂಕಟ ಇತ್ತು.
ಹೌದು.
ಮುಂಜಾನೆ ಏನು ಮಗ ಹೋಗ್ಯಾನಲ್ಲ, ಆಗ ಒಂದು ಕಟಕ ರೊಟ್ಟಿ ಹಾಕಿರುವಂತ ಸೊಸಿ ಹೊಳಮಡಿ ತಿರುಗಿ ನೋಡಿದ್ದಿಲ್ಲ. ಈ ವಿಷಯ ನನ್ನ ಮಗನಿಗೆ ಹೇಳಿನಿ ಅಂದ್ರೆ ಎಲ್ಲರೇ ಸಂಸಾರ ಒಡೆದಿತ್ತ ತಿಳ್ಕೊಂಡು ಮುದುಕಿ ಎಲ್ಲಾನು ಮನಸ್ಸಿನಾಗ ಇಟ್ಟುಕೊಂಡ, ಯಪ್ಪ ನಾ ಹೊಟ್ಟೆ ತುಂಬ ಊಟ ಮಾಡೀನಿ, ನನ್ನ ಬದ್ದಲ ನೀ ವಿಚಾರ ಮಾಡಬೇಡ, ನಿನ್ನ ಹೆಂಡತಿ ಮುಂಜಾನೆಯಿಂದ ತೆಲಿಗೆ ಅರಿಬಿ ಕಟ್ಕೊಂಡಾಳ, ಮೊದಲ ಅಕ್ಕಿಗೆ ಏನಾಗೈತಿ ಕೇಳತ್ತೇಳಿ ಮುದುಕಿ ಹೇಳ್ತಿತ್ತು.
ಹೌದು. ಅವಾಗ ಏನಾಕದ್ರಿವ ಮುಂದ?
ತಾಯಿ ಮಾತು ಕೇಳಿ ರೂಮಿಗೆ ಬಂದು ಹೆಂಡತಿ ಬಾಜು ಕೂತ್ ಕೇಳ್ತಾನ, ಅಲ್ಲ ಮುಂಜಾನೆಯಿಂದ ತೆಲಿಗೆ ಅರಿಬಿ ಕಟ್ಕೊಂಡು ಮಕ್ಕೊಂಡಿ ಅತ್ತ, ಅಂತ ಜಡ್ಡು ನಿನಗೆ ಏನು ಬಂದದ, ನಡಿ ದವಾಖಾನಿಗೆ ಹೋಗೋಣ ಅಂತೇಳಿ ಗಂಡ ಹೇಳ್ತಿದ್ದ.
ಏನತ್ರಿವ? ಹೌದ್.
ಆದ್ರೆ ಹೆಂಡತಿ ಹೇಳಿದಳು, ಇವತ್ತ ನನಗ ಬಂದಿರುವಂತ ಜಡ್ಡ ಆರಾಮಾಗಬೇಕಾದ್ರ ಇವತ್ತ ದವಾಖಾನಿಗೆ ಹೋದ್ರ ನನಗ ಆರಾಮಾಗಂಗಿಲ್ಲ, ನಿಮ್ಮ ಮನಿ ದೇವ್ರ ಆನಿ ಮಾಡಿ ನನಗ ವಚನ ಕೊಟ್ಟೆ ಅಂದ್ರ ನನಗ ಬಂದಿರುವಂತ ಜಡ್ಡ ಆರಾಮಾಕ್ಕದ ಅಂತೇಳಿ ಹೆಂಡತಿ ಹೇಳ್ತಿದ್ರು.
ಏನಂತ ಹೇಳಿರುವ? ಹೌದು.
ಆಗ ಗಂಡ ಯಾಕಾಗುವಲ್ತಕಂತೇಳಿ ಹಿಂದು ವಿಚಾರ ಮಾಡಲಿಲ್ಲ, ಮುಂದು ವಿಚಾರ ಮಾಡಲಿಲ್ಲ, ಹೆಂಡತಿಗೆ ಬಲಗೈ ಮುಂದೆ ಮಾಡಿ ವಚನ ಕೊಟ್ಟ. ಆಗ ಹೆಂಡತಿ ಹೇಳ್ತಾಳ, ಇವತ್ತು ನನಗ್ ಬಂದಿರುವಂತ ಜಡ್ಡ ಆರಾಮಾಗಬೇಕಾದ್ರ ನಾ ನಿನ್ನ ಜೋಡಿ ಚಂದಂಗಿ ಸಂಸಾರ ಪ್ರಪಂಚ ನಡೆಸಬೇಕಾದ್ರ ನಿಮ್ಮ ತಾಯಿ ತಂದಿನ ಹೊರಗ ಹಾಕಬೇಕು, ನನಗ ಬಂದಿರುವಂತ ಜಡ್ಡ ಆರಾಮಾಕ್ಕದ.
ಏನ್ ಹೇಳ್ತಾಳ್ರಿವ? ಏನ್ ಮಾಡ್ಬೇಕ್ರಿ? ಹೌದು. ಹೌದು ಹೌದು.
ಆಗ ಒಂದ್ ಕ್ಷಣ ಮಗ ಮನಸ್ಸಿನ್ಯಾಗ ವಿಚಾರ ಮಾಡಿದ, ಇವತ್ತು ಜೇರ ಕಡತ ನನ್ನ ಹೆಂಡತಿ ಮಾತ ನಾ ಕೇಳಲಿಲ್ಲ ಅಂದ್ರ ನನ್ನ ಪ್ರಪಂಚ ಇಲ್ಲಿಗೆ ನಿಂದಿರ್ತದ, ಹೆಂಗಾದ್ರೂ ವಯಸ್ಸಾಗ್ಯದ, ಮುದುಕ ಮುದುಕಿನ ಹೊರಗ ಹಾಕಬೇಕಂತೇಳಿ ಮಗನಲ್ಲಿ ಕೆಟ್ಟ ವಿಚಾರ ಬಂತು.
ಹೌದ್. ಹೌದ್. ಹೌದು. ಅವಾಗ ಏನ್ ಮಾಡ್ತಾನ್ರಿ ಮಗ?
ಹೆಂಡತಿ ಮಾತು ಕೇಳಿ ಹೊರಗ ಪಡಸಲ್ಯಾಗ ಬಂದ ತಾಯಿ ತಂದೆ ಮುಂದೆ ಕೂತ್ ಹೇಳ್ತಾನ, ಯವ್ವ ಸಣ್ಣಾಗಿರ್ತಾಗಿಂದನು ಇಡು ದೊಡ್ಡವಾಗಬೇಕಾದ್ರ ನನ್ನ ಸಲುವಾಗಿ ದುಡ್ದಿರಿ, ನನ್ನ ಸುಖಾನೇ ಬಯಸಿರಿ ಅಂದ್ರ ಇವತ್ತು ನನ್ನ ಪ್ರಪಂಚ ಚಂದ ಇರ್ಬೇಕಂದ್ರ ಇವತ್ತು ನಿನಗೊಂದು ಮಾತು ಹೇಳುದದ.
ಏನತ್ರಿವ? ಏನ್ರಿ ಅದು ಮಾತಾ?
ಅವಾಗ ಮುದುಕ ಮುದುಕಿ ನನ್ನ ಮಗ ಏನು ಕೇಳ್ತಾನೋ ಅಂತೇಳಿ ಹೌಸಿಲೆ ಮಗನನ್ನ ಕೇಳಿದಾಗ ಮಗ ಹೇಳ್ತಾನ, ಇವತ್ತ ನಿಮ್ಮ ಮಗನ ಸಂಸಾರ ಚಂದ ಇರ್ಬೇಕಂದ್ರ ಇವತ್ತಿಗೆ ನನ್ನ ಮನಿ ಬಿಟ್ಟು ನೀವು ಹೋಗಬೇಕು.
ಏನ್ರಿವ? ಹೌದು ಹೌದು.
ಆಗ ಮುದುಕ ಮುದುಕಿ ಹೇಳ್ತಾವ, ಯಪ್ಪ ಎಂತ ಕೆಟ್ಟ ವಿಚಾರ ನಿನ್ನ ಮನಸ್ಸಿನ್ಯಾಗ ಬಂದದೋ, ಇಂಥ ವಿಚಾರ ಮಾಡಬೇಡ ಮಗನ.
ಏನತ್ರಿವ? ಹೌದ್.
ಯಾಕಪ್ಪ ಅಂತ ಕೇಳಿದ್ರ ಇನ್ನೊಬ್ಬ ಮಗಾರಿ ನನಗ್ ಹುಟ್ಟಿದಂದ್ರ ಅವನ ಮನಿ ಬಾಗಲಿಗೆರೆ ಹೊಕ್ಕಿನ ಮಗನ, ಇರಾವ್ ನೀ ಒಬ್ಬದಿಯೋ ಮುಪ್ಪಿನ ಕಾಲಕ್ಕೆ ನನ್ನ ಹೊರಗ್ ಹಾಕಬೇಡತ್ತೆ ಮುದುಕ ಮುದುಕಿ ಬೇಡತಿದ್ದು.
ಹೌದು. ಅವಾಗ ಏನ್ ಹೇಳ್ತಾನ್ರಿ ಮಗ?
ಆದ್ರ ಮಗನಿಗೆ ಮನಸ್ಸು ಕರಗಲಿಲ್ಲ.
ಹೌದು.
ಇವೇನು ಮುದುಕ ಮುದುಕಿ ಹೋಗಂಗ ಕಾಣಂಗಿಲ್ಲ ಅಂತ ಹೇಳಿ ಮುದುಕನ ಕಾಲು ಹಿಡಿದು ದರ ದರ ಎಳ್ಯಾಕತ್ತ. ಆಗ ಮುದುಕಿ ಬಂದ ಗಪ್ಪನ ಮುದುಕ ಮಗನ ಕಾಲು ಹಿಡಿದು ಹೇಳ್ತದ, ಯಪ್ಪ ನೀ ಏನ ಎಳೆದ ಒಗ್ಯಾಕ ಹೋಗಬೇಡ, ನಾವು ಹೊರಗ್ ಹೊಕ್ಕಿವು.
ಏನತ್ರಿವ? ಹೌದ್.
ನಿಮ್ಮಪ್ಪ ವಯಸ್ಸಿದ್ದ ಕಾಲಕ್ಕ ದುಡುದ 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 ತೊಗಲೆಲ್ಲ ಹಣ್ಣು ದೊಗಲಾಗ್ಯದ, ನಿಮ್ಮ ಅಪ್ಪನ ಕಾಲು ಎಳಿಬೇಡ, ಆ ಮುದುಕಗ ತ್ರಾಸ ಆಕ್ಕದ, ನಿಮ್ಮ ಅಪ್ಪನ ಕಾಲು ಎಳಿಬೇಡ ಅಂತೇಳಿ ಮುದುಕಿ ಮಗನ ಕಾಲು ಬಿದ್ದು ಬೇಡತಿತ್ತು.
ಹೌದು. ಹೌದ್. ಅವಾಗ ಏನ್ ಮಾಡ್ತಾನ್ರಿ ಮಗ ಮತ್ತ?
ಮುದುಕಿ ದಕ್ಕಿ ಗಂಡನ ಬಗಲಾಗ ಕೈ ಹಿಡ್ಕೊಂಡು, ಇನ್ನು ನನಗ ನಮಗ ನಮ್ಮ ಮಗಗ ಋಣ ತೀರ್ಯದಪ್ಪ, ನಮ್ಮ ನಮ್ಮ ಸಂಸಾರ ನಾವು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಗಲಾಗ ಒಂದು ಗಂಟು ಹಿಡ್ಕೊಂಡು ಊರ್ ಬಿಟ್ಟು ಹೊಂಟು, ಮನಿ ಬಿಟ್ಟು ಒಂದು ಹರದಾರಿ ಹೋಗಿದ್ದು ಮುದುಕ ಮುದುಕಿ ನಡು ದಾರಿಯಾಗ ನಿಂತು ವಿಚಾರ ಮಾಡ್ತಾರ,
ಹೌದ್. ಹೌದು. ಹೌದು. ಏನತ್ ಮಾಡ್ತಾರೆ ವಿಚಾರ?
ನನ್ನ ಮಗನಿಗೆ ಮಳ್ಳು ಬುದ್ಧಿ ಹಿಡ್ದದ, ನನ್ನ ಮಗನ ಮಾತು ಕೇಳಿ ಜೇರ್ ಕಡ್ತ ನಾವ್ ಊರ್ ಬಿಟ್ಟು ಹೋದಿವಂದ್ರ ನಾಳೆ ಊರಾಗಿನ ಮಂದಿ ನನ್ನ ಮಗನ ಬೇಯ್ತಾರ, ಮುಪ್ಪಿನ ಕಾಲಕ್ಕ ತಾಯಿ ತಂದೆನ ಹೊರಗ್ ಹಾಕ್ಯಾನಂತ ಹೇಳಿ ನನ್ನ ಮಗನಿಗೆ ನಿಂದೆದ ಮಾತು ಬರ್ತಾವ, ನಾವ್ ಊರ್ ಬಿಟ್ಟು ಹೋಗುದು ಬ್ಯಾಡ ಅಂತೇಳಿ ಮುದುಕ ಮುದುಕಿ ವಿಚಾರ ಮಾಡಿ ಹೊಳಮಡಿ ಮನಿ ಬಾಗಲಿಗೆ ಬಂದು,
ಹೌದ್. ಹೌದು. ಹೌದು. ಅವಾಗ ಏನಾತ್ರ ಮುಂದ?
ಮಗನ ಮನಿ ಬಾಗಲಿಗೆ ಬಂದು ಮಗನಿಗೆ ಕಾಲು ಬಿದ್ದು ಕೇಳ್ತಾವ ಮುದುಕ ಮುದುಕಿ, ಯಪ್ಪ ವಯಸ್ಸಾದ ಕಾಲಕ್ಕ ನೀ ಕಾಲಿಲೆ ಹಾಕಿದ ಕೈಲೆತ್ತಿತ್ತೀವೋ, ನಮ್ಮನ್ನು ಹೊರಗೆ ಹಾಕಬೇಡ, ಇಲ್ಲೇ ಎಲ್ಲರ ಒಂದು ಮೂಲ್ಯಾಗ ಜಾಗ ಕೊಡು, ನಾವು ಬಿಸಿದೇ ಬೇಕು ಹಸಿದೇ ಬೇಕಂತ ಕೇಳಂಗಿಲ್ಲ, ನೀ ಕಾಲಿಲೆ ಹಾಕಿದ ಕೈಲೆ ತಿತ್ತೀವೋ ಮಗನ ಅಂತೇಳಿ ಮುದುಕ ಮುದುಕಿ ಬೇಡ್ಕೊಂಡು, ಆಗ ಮಗ ಮತ್ತ ಮಗನ ಹೆಂಡತಿ ಆ ಎಮ್ಮಿ ದೌನ್ಯಾಗ ಎಲ್ಲೋ ಒಂದು ಮೂಲ್ಯಾಗ ಜಾಗ ಕೊಟ್ಟು, ಒಂದು ಹರಕ್ ಚಾಪಿ ಮುರುಕ್ ತಟ್ಟ ಕೊಟ್ರು, ಒಂದು ಮುರುಕ್ ತಾಟ ಕೈಯಾಗ ಕೊಟ್ಟು ಅಲ್ಲೇ ಎಮ್ಮಿ ದೌನ್ಯಾಗ ತಮ್ಮ ಸಂಸಾರ ಪ್ರಪಂಚ ನಡೆಸ್ತಿದ್ದು ಮುದುಕ ಮುದುಕಿ.
ಹೌದ್. ಏನತ್ರಿವ? ಹೌದು. ಹೌದ್. ಹೌದ್ರಿ. ಹೌದು.
ಇದನ್ನೇ ಮನಸ್ಸಿನಾಗ ಇಟ್ಟುಕೊಂಡು ಮುದುಕ ಮರಿಗಿ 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 ನನ್ನ ಮಗನನ್ನ ಹೆಂಗ್ ಬೇಕ ಹಂಗೆ ನಾ ಜಾಕಿ ಮಾಡೀನಿ, ಗೌಡನಲ್ಲಿ ಜೀತಾನಿತ್ತ ನನ್ನ ಮಗನ ನೌಕರಿ ಹಚ್ಚಿನಿ ಕರೆ, ನನ್ನ ಮಗ ನನಗ ಇಂಥ ಪರಿಸ್ಥಿತಿ ತರಬಾರ್ದಾಗಿತ್ತ ಹೇಳಿ ಮುದುಕ ಒಂದು ದಿನ ಮರಿಗಿ ಮರಿಗಿ ಸತ್ತು ಹೋಗಿಬಿಡ್ತು.
ಹೌದು. ಹೌದು.
ಇನ್ನು ಮುದುಕ ಸತ್ತದನ್ನ ನೋಡಿ ಮನಸ್ಸಿನ್ಯಾಗನೇ ಕೊರಗಿ ಆ ಮುದುಕಿನೂ ಒಂದು ದಿನ ಸತ್ತು ಬಿಡ್ತು.
ಹೌದು.
ಆಗ ಮಗ ಜನನಿಮಿತ್ತಿಗಿ ಮುದುಕ ಮುದುಕಿನ ಮಣ್ಣು ಕೊಟ್ಟ.
ಮನ್ ಕೊಟ್ಟ ಮನೆಗೆ ಬಂದ ಎಮ್ಮೆ ದವನ್ಯಾಗ ನೋಡ್ತಾನ, ಮುದುಕ ಮುದುಕಿದ ಹಾಸಿಗೆ ಒಂದು ಚಾಪಿ ಒಂದು ಮುರುಕ ತಾಟ ಬಿದ್ದಿತ್ತು.
ಹೌದು.
ಆ ಚಾಪಿ ಮತ್ತು ಮುರುಕ ತಾಟ ಹೋಗಿ ತಿಪ್ಪ್ಯಾಗ ಹೋಗದ, ತಿಪ್ಪ್ಯಾಗ ಹೋಗದ ಬಂದ ಜಳಕ ಮಾಡಿ ಇನ್ನ ಅರಿಬಿ ಹಾಕೋಬೇಕಂತೇಳಿ ತನ್ನ ಕೋಲೆಕ್ ಹೋಗಿ ಟೇಜ್ರಿ ತೆಗಿತಾನ. ಆ ಚಾಪಿ ಮತ್ತು ಮುರುಕ ತಾಟ ಬಂದು ಟೇಜ್ರಿ ಆಗಿದ್ದು.
ಹೌದು.
ಆಗ ಮಗನಿಗೆ ದಿಗಲು ಬಡದಂಗಾಯ್ತು.
ಹೌದ್ರಿವ.
ಈ ನಮ್ಮ ಮುದುಕ ಮುದುಕಿ ತಿಂದು ಬಿಟ್ಟಿರುವಂತ ಊಟ ಮತ್ತು ಚಾಪಿ ನಾನೇ ಹೋಗಿ ತಿಪ್ಪ್ಯಾಗ ಹೋಗದಿದ್ದೆ, ಇಲ್ಲಿ ಹೆಂಗ ಬಂದು ಅಂತೇಳಿ ಒಂದು ಕ್ಷಣ ವಿಚಾರ ಮಾಡಿದಾಗ ಹೆಂಡತಿನ ಕರೆದು ಕೇಳ್ತಾನ,
ಹೌದು. ಹೌದು, ಏನತ್ರಿವ?
ನಮ್ಮ ತಾಯಿ ತಂದೆ ತಿಂದು ಬಿಟ್ಟಿರುವಂತ ತಾಟ ಮತ್ತು ಮಕ್ಕೊಂಡಿರುವಂತ ಹಾಸಿಗೆ ನನ್ನ ತೇಜರಾಗ ಹೆಂಗ ಬಂದವ,
ಹೌದು, ಅವಾಗ ಏನ್ ಹೇಳ್ತಾಳ್ವ ಹೆಂಡತಿ?
ನೀ ಏನಾರ ತಂದಿಟ್ಟಿ ಅಂತೇಳಿ ಹೆಂಡತಿನ ಕೇಳಿದಾಗ ಹೆಂಡತಿ ನಾ ಏನು ತಂದಿಟ್ಟಿಲ್ಲ ಅಂದ್ರು.
ಹೌದ್.
ಆಗ ತಂದಿದ್ದಾವ ಏನು ಮಾಡಿದಪ್ಪ ಅಂತ ಕೇಳಿದ್ರ 10 ವರ್ಷದ ಮಗ ಇದ್ದವಂಗ.
ಹೌದು.
ಆ ಮಗನನ್ನ ಕರೆದು ಕೇಳ್ತಾನ, ಯಪ್ಪ ಕಂದ, ನಿಮ್ಮ ಆಯಿ ಮುತ್ಯ ತಿಂದು ಬಿಟ್ಟಿರುವಂತ ತಾಟ ಚಾಪಿ ನಾನೇ ತಿಪ್ಪ್ಯಾಗ ಹೋಗದಿದ್ದೆ, ನೀ ಏನಾರ ತಂದಿಟ್ಟೇನೋ ತಿಳಿಲಾರಕ ಅಂತೇಳಿ ಅಪ್ಪಿದ್ದ ಮಗನಿಗೆ ಕೇಳಿದ.
ಏನತ್ರಿವ? ಹೌದ್. ಅವಾಗ ಏನ್ ಹೇಳ್ತಾನ್ರಿ ಮಗ?
ಯಪ್ಪ ನೀ ಹೇಳಿದ ಕರೆ ಅದ, ನಮ್ಮ ಆಯಿ ಮುತ್ಯ ತಿಂದು ಬಿಟ್ಟಿರುವಂತ ಚಾಪಿ ಮತ್ತು ತಾಟ ನಾನೇ ತಂದಿಟ್ಟೀನಿ.
ಹೌದು. ಹೌದ್.
ಆಗ ಅಪ್ಪ ಹೇಳ್ತಾನ, ಯಪ್ಪ ನಿನಗ ಬೇಕಾಗಿದ್ದು ಅಂದ್ರ ಬಂಗಾರ ತಾಟನೆ ಮಾಡಿಸ್ಕೊಡ್ತಿದ್ದೆ, ನಿನಗ ಯಾಕೆ ಇಂಥ ಹಳಿದ ಬಿಟ್ಟಿರುವಂತ ಹರಕತ್ ನಿನಗೆ ಏನ್ ಕೊಳೆಮಿತ್ತಂತೇಳಿ ಅಪ್ಪ ಕೇಳಿದಾಗ
ಏನ್ರಿವ? ಏನ್ ಹೇಳ್ತಾನ್ರಿ ಮಗ?
ಮಗ ಹೇಳ್ತಾನ, ಕೇಳ್ರಿ ನನ್ನ ಆತ್ಮೀಯ ಬಂಧುಗಳೇ, ಯಪ್ಪ ಈ ಚಾಪಿ ಮತ್ತು ತಾಟದ ಹರಕತ್ ನನಗಿಲ್ಲ, ನಾಳೆ ನಿನಗ ವಯಸ್ಸಾದ ಮ್ಯಾಗ ಇದರಾಗೆ ನಿನಗ ಕೊಡಾವಿದೀನಿ, ಇದರ ಹರಕತ್ ನಿನಗೈತಂತೇಳಿ ಮಗ ಹೇಳ್ತಿತ್ತ.
ಏನ್ರಿವ?
ನನ್ನ ಆತ್ಮೀಯ ಬಂಧುಗಳೇ, ಆ ಮಗ ಹೇಳ್ತಿತ್ತು.
ಹೌದ್ರಿವ, ಹೌದು.
ಇವತ್ತು ನಾವು ತಿಳ್ಕೊಬೇಕಂತ ವಿಷಯ ಇಷ್ಟೇ ಅದ.
ಏನ್ರಿವ ಅದು?
ಇವತ್ತು ನಾವು ನಮ್ಮ ತಾಯಿ ತಂದೆನ ಹೆಂಗ ನೋಡ್ಕೋತೀವಲ್ಲ, ನಮ್ಮ ಮನಿಯೊಳಗ ಇನ್ನ ತಿಳಿಲಾರ್ದಂತ ಮುಗ್ಧ ಕಂದವಗಳು ಇರ್ತಾವ.
ಹೌದು. ಹೌದು.
ನಮ್ಮ ಆಯಿ ಮುತ್ಯಾನ ನಮ್ಮ ಅಪ್ಪ ಹೆಂಗ ನೋಡ್ಕೊಂಡಾನ ಅಂತ ಹೇಳಿ ಅವು ನೋಡಿ ಬೆಳೀತಿರ್ತಾವಲ್ಲ, ನಾಳೆ ನಿಮ್ಮನ್ನು ಹಂಗೆ ನೋಡಿ ಬೆಳೆಸ್ತಿರ್ತಾರ.
ಹೌದು.
ಅದಕ್ಕೆ ನಮ್ಮ ಅಣ್ಣಗಳು ನೀವೇನು ಕೂತಿರಲ್ಲ, ನಿಮಗ ಕೈ ಮುಗಿದ ಒಂದು ಮಾತು ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ನೀವು ಸಣ್ಣಾಗಿರ್ತಾಗ ನಮ್ಮ ತಾಯಿ ತಂದೆನಂತವ್ರು ಹೆಂಗಪ್ಪ ಅಂತ ಕೇಳಿದ್ರ, ಎಲ್ಲೋ ಒಂದು ಸಂತ್ಯಾಗ ಹೋಗೋ ಟೈಮ್ ಒಳಗ ನೀವು ನಮ್ಮ ತಾಯಿ ತಂದೆ ಬೆನ್ನ ಹತ್ತಿ ಹೋಗುವಾಗ ಹೊಳಮಡಿ ತಿರುಗಿ ನಮ್ಮ ಅಪ್ಪ ಹೇಳ್ತಾನ ನಿಮಗ,
ಏನ್ರಿವ ಅದು ಮಾತಾ? ಅವಾಗ ಏನಾಕತ್ರಿವ? ಏನತ್ರಿವ ಮಾತಾ?
ಯಪ್ಪ ನೀವು ಹೊರಗ ಬರಾಕ್ ಹೋಗಬೇಡ, ಹೊರಗ ಬಂದೆ ಅಂದ್ರ ಮ್ಯಾಲ ಬಿಸಿಲದ, ಕಾಲಿಗೆ ಕೆಸರು ಹತ್ತದ, ನೆತ್ತಿಗೆ ಬಿಸಿಲು ಹತ್ತದ, ನಿಮ್ ಮನ್ಯಾಗ ಕೂತ್ ಏನ್ ಬೇಡ್ತಿ ಬೇಡು, ನೀ ಕೈ ಮಾಡಿದ್ದೇನೆ ತಂದು ಕೊಡ್ತೀನಿ ಅಂತ ಹೇಳಿ ನಿಮ್ಮ ಅಪ್ಪ ನಿಮಗ ಹೆಂಗ ರಂಬೀಸಿ ಮನ್ಯಾಗ ಕೂತಲ್ಲಿ ನೀವು ಕೈ ಮಾಡಿದ್ದನ್ನ ತಂದು ಉಣಸ್ಯಾನಲ್ಲ, ಹಂಗ ಇದೇ ಮಾತ ಮುಪ್ಪಿನ ಕಾಲಕ್ಕ ತಾಯಿ ತಂದೆನಂತವ್ರು ಎಲ್ಲೋ ಒಂದು ಮೂಲ್ಯಾಗ ಕೂತು ಒಂದು ರೊಟ್ಟಿ ಬೇಡ್ತಿರ್ತಾರ.
ಹೌದು. ಹೌದು. ತಿನ್ನು.
ಅವ್ರಿಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಜಾಕಿ ಜತನ ಮಾಡ್ರತ್ತೆ. ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದ್ರಿವ ಹೌದು.
ಒಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಯಾರ ತಾಯಿ ತಂದಿನ ಚಂದಂಗಿ ಜಾಕಿ ಜತನ ಮಾಡಿ ಅವ್ರ ಮುಪ್ಪಿನ ಕಾಲಕ್ಕೆ ಹೊಟ್ಟೆ ತುಂಬ ಅನ್ನ ಹಾಕಿ ಸತ್ತ ಮ್ಯಾಗ ಮಣ್ಣು ಕೊಡ್ತಿರಲ್ಲ, ಅವರ ಕರೆ ಕರೆ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಿ ಮಕ್ಕಳತ್ತೆ ಮಹಾತ್ಮರು ಹೇಳ್ಯಾರ, ನಾಯಿ ಮಕ್ಕಳತ್ತೆ ಮಹಾತ್ಮರು ಹೇಳ್ಯಾರ.
ಹೆಂಗ್ರಿವ ಮಾತಾ? ಹೌದ್ರಿವ ಹೌದು.
ಅದಕ್ಕ ಜಗತ್ತಿನೊಳಗ ತಾಯಿನೇ ಶ್ರೇಷ್ಠದಾರ, ತಂದಿನೇ ಶ್ರೇಷ್ಠದಾರ, ಅವ್ರನ್ನ ಚೆನ್ನಾಗಿ ನೋಡ್ಕೊರೇನಂತ ಒಂದು ಮಾತು ಇಟ್ಟುಕೊಂಡು
ಹೌದ್.
ಅದಕ್ಕ ಸಿದ್ಧವನ್ನ, ನೀನು ನಾಯಿ ಮಗ ಆಗಕ್ ಹೋಗ್ಬೇಡ,
ಏನಾತ್ರಿವ? ಏ ಇಲ್ರಿಪ್ಪ, ನಾವು ನಮ್ಮ ಅವ್ವ ಅಪ್ಪ ನಾಳೆ ತಾನು ಇಟ್ಕೋತನ್ರಿ ಮನ್ಯಾಗ ಹೊರಗೆ ಹಾಕಿನ.
ನೀ ಹೊರಗೆ ಹಾಕಿ.
ಹೌದ್ರಿ.
ಅದಕ್ಕೆ ನೀನು ನಾಯಿ ಮಗ ಆಗಬೇಡ. ಯಾರ್ಯಾರ ನಾಯಿ ಮಕ್ಕಳದಿರಲ್ಲ, ದಯವಿಟ್ಟು ತಾಯಿ ಮಕ್ಕಳಾಗರತ್ತೆ ನಮ್ಮ ಮುತ್ತೂರು ಮ್ಯಾಲಿನ ತರ್ಪಿ ಒಂದು ಮಾತು ಕೇಳ್ಕೊಂಡು ಈಗ ಪದ ಹಾಡೋದೈತಿ.
ಏನಾತ್ರಿವ? ಹಂಗಾರ ಹೇಳ್ರಲ್ಲ.
ಬಾಳ ದಿನಕ್ಕೆ ಮಾತಾಡೋಣ ಹಿಂಗ ಹಾಕದು ಹೆಂಗ ಕೇಳು.
ಹಿಂಗ ಹಾಕದ್ರಿವ? ಹೇಳ್ರಿ.
ತಾಯಿ ತಂದಿಗೆ ಪ್ರೀತಿದಿಂದ ನೀ ಮಾಡಲಿಲ್ಲ ಮಾಯ, ನಿನಗ ಬಿಡುತ್ತದ ಹ್ಯಾಂಗೋ ಶನಿಯ. ನಿನ್ನ ಮಕ್ಕಳ ಹಾಕಲಿಲ್ಲ ಕೋಳ, ತಿಳಿತ ಆಗ ವಿಷಯ. ಒಬ್ಬರ ತಲಿ ಮ್ಯಾಲ ಒಬ್ಬರ ಕೈಯ.
ಮಾಯ ಶರೀರ ಎದು ಮಣ್ಣಾಗಿ ಹೋಗ್ತದ ಸ್ಥಿರವಲ್ಲರೆ ಕಾಯ, ಸತ್ಯಕ ಇರಲಿ ನೇಮ ನ್ಯಾಯ. ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗದ ಹೇಳುವೆ ಕೈಯ, ಮಾನವ ಜನ್ಮ ಐತೆ ಕೊನೆಯ.
ಶಿವನಿಗೆ ಮಾತ ಕೊಟ್ಟದು ಮರತ ನುಡಿತೀನಂತ ಶಿವಯ, ಮರತು ಸೇರಿದಿ ಕೆಟ್ಟ ಮನೆಯ. ಧರ್ಮದ ಬುದ್ಧಿ ಹಿಡಿಯಪ್ಪ ಎತ್ತಿ ಸಿಗತಾದ ವಿಜಯ, ಮರತು ಬೀಳ ಬ್ಯಾಡ ಬಲಿಯ.
ಮಾಯ ಶರೀರ ಎದು ಮಣ್ಣಾಗಿ ಹೋಗ್ತದ ಸ್ಥಿರವಲ್ಲರೆ ಕಾಯ, ಸತ್ಯಕ ಇರಲಿ ನೇಮ ನ್ಯಾಯ. ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಖದ ಹೇಳುವ ಕೈಯ, ಮಾನವ ಜಾಲ ಐತೆ ಕೊನೆ.
ಸಿದ್ಧ ಮಾಳನ ಲಿಂಗ ಬೀರನಗ ಸುಟ್ಟ ತನ್ನ ದೇಯ, ಹಗಲು ಇರಳು ಕಾದ ಕುರಿಯ. ನೆಲ್ಲಕ್ಕಿ ಬಾನ ಪಲ್ಲಕ್ಕಿ ಪದವಿ ಹರಕೆ ಕೊಟ್ಟು ಜಗದಾಗಾದ್ರೂ ಭಂಡಾರದೊಡೆಯ.
ಮರೆಯ, ಮಾಯ ಶರೀರ ಎದು ಮನ್ನಗೆ ಹೋಗ್ತದ ಶಿರವಲ್ಲರಿ ಕಾಯ, ಸತ್ಯಕ ಇರಲಿ ಮನ್ಯಾಯ. ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗುದ ಹೇಳುವ ಕೈಯ, ಮಾನವ ಜಾಲ ಐತಿ ಕೊನೆಯ.
ಗುರುವಿನ ಝಳಕ ಆಗಿ ತನ್ನ ಮುಂದ ಹರಿಯಲೆಂದು ನದಿಯ, ಅದಕ್ಕ ಅಂದ್ರು ಹಾಲ ಹೊಳೆಯ. ಗುರುವಿನ ಸೇವಾ ಮಾಡ್ಯಾನೋ ದೇವ
ಎಂತ ಮಲಿಂಗರಾಯ,
ಭಕ್ತರಿಗಾಗಿ ಬಂದ್ರು ಉದಯ.
ಮಾಯ ಶರೀರ ಎದು ಮನ್ನಗೆ ಹೋಗ್ತದ ಶಿರವಲ್ಲರಿ ಕಾಯ, ಸತ್ಯಕ ಇರಲಿ ಮನ್ಯಾಯ. ಏ ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗುದ ಹೇಳುವ ಕೈಯ, ಮಾನವ ಜಾಲ ಐತಿ ಕೊನೆಯ.
ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳಸಾದೋ ಕಲೆಯ, ಕಾಶಲಿಂಗಂದೈತಿ ಮುತ್ತಿನ ಗುಡಿಯ. ಮಾಳನ್ನ ಕೂಸ ಬರ್ದಾರು ಪ್ರಾಸ ತಿಂದಂಗಾಲಿನ ಕೆನೆಯ, ಗುರುವಾಗಿ ಬಂದ್ರು ಮಾಳಿಂಗರಾಯ.
ಮಾಯ ಶರೀರ ಎದು ಮನ್ನಗೆ ಹೋಗ್ತದ ಶಿರವಲ್ಲರಿ ಕಾಯ, ಸತ್ಯಕ ಇರಲಿ ಮನ್ಯಾಯ. ಏ ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗುದ ಹೇಳುವ ಕೈಯ, ಮಾನವ ಜಾಲ ಐತಿ ಕೊನೆಯ.
ಜಮಖಂಡಿ ತಾಲೂಕ ತೊದಲಬಾಗಿ ಊರ ಬೆಳಸಾದೋ ಕಲೆಯ, ಮಡಸೆದಂದೈತಿ ಮುತ್ತಿನ ಗುಡಿಯ. ಏ ಮಾಳನ್ನ ಕೂಸ ಬರ್ದಾರು ಪ್ರಾಸ ತಿಂದಂಗಾಲಿನ ಕೆನೆಯ, ಗುರುವಾಗಿ ಬಂದ್ರು ಮಾಳಿಂಗರಾಯ.
ಮಾಯ ಶರೀರ ಎದು ಮನ್ನಗೆ ಹೋಗ್ತದ ಶಿರವಲ್ಲರಿ ಕಾಯ, ಸತ್ಯಕ ಇರಲಿ ಮನ್ಯಾಯ. ಏ ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗುದ ಹೇಳುವ ಕೈಯ, ಮಾನವ ಜಾಲ ಐತಿ ಕೊನೆಯ.